ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪಾಕಿಸ್ತಾನ ಬೆಂಬಲಿತ ಇಸ್ಲಾಮಿಕ್ ಉಗ್ರರು ನಡೆಸಿದ ಹಿಂದೂಗಳ ಮೇಲಿನ ದಾಳಿಗೆ ಪ್ರತೀಕಾರವಾಗಿ ಭಾರತ ಮಿಲಿಟರಿ ಮತ್ತು ಮಿಲಿಟರಿಯೇತರವಾಗಿ ಆಪರೇಷನ್ ಸಿಂಧೂರ ಮೂಲಕ ಉಗ್ರಗಾಮಿ ಪಾಕ್ಗೆ ತಕ್ಕ ಪಾಠವನ್ನ ಕಲಿಸಿದೆ. ಪಾಕ್ ಮೇಲೆ ನಡೆದ ಹಲವು ಮಾದರಿಯ ದಾಳಿಯ ಕಾರ್ಯಾಚರಣೆಯನ್ನ ಭಾರತ ಭಯೋತ್ಪಾದಕರನ್ನ ಗುರಿಯಾಗಿಸಿ ಯಶಸ್ವಿಗೊಳಿಸಿದೆ. ಪಾಕಿಸ್ತಾನದ ಆಕ್ರಮಣವನ್ನ ತಡೆದು ಅಂತಾರಾಷ್ಟ್ರೀಯ ಬೆಂಬಲವನ್ನ ಕಾಪಾಡಿಕೊಂಡು ಭಯೋತ್ಪಾದನೆಯ ಬಗ್ಗೆ ಭಾರತ ಶೂನ್ಯ ಸಹಿಷ್ಣುತೆಯ ನೀತಿಯನ್ನ ಪ್ರದರ್ಶನ ಮಾಡಿದ್ದು ಸಾಮಾನ್ಯ ಸಾಧನೆಯೇನೂ ಅಲ್ಲ. ಭಾರತೀಯ ಸಶಸ್ತ್ರ ಪಡೆಗಳು ಪಾಕಿಸ್ತಾನದಲ್ಲಿದ್ದ 9 ಭಯೋತ್ಪಾದಕ ನೆಲೆಗಳ ಮೇಲೆ ನಿಖರವಾಗಿ ಕ್ಷಿಪಣಿ ದಾಳಿಯನ್ನು ನಡೆಸಿವೆ. ಇದರಲ್ಲಿ ಪಾಕ್ನಲ್ಲಿ 4 ಸ್ಥಳಗಳು ಸೇರಿದರೆ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ 5 ಸ್ಥಳಗಳು ಸೇರಿವೆ. ಅಲ್ಲದೆ 2019ರ ಪುಲ್ವಾಮಾ ಮತ್ತು 2008ರ ಮುಂಬೈ ದಾಳಿಗಳಿಗೆ ಕಾರಣವಾದ ಜೈಷ್ ಎ ಮೊಹಮ್ಮದ್ ಮತ್ತು ಲಷ್ಕರ್ ಎ ತೊಯ್ಬಾಗಳ ಪ್ರಮುಖ ಕಮಾಂಡ್ ಕೇಂದ್ರಗಳನ್ನು ಉಡೀಸ್ ಮಾಡಿದೆ. ಇದರ ನಡುವೆ ಪಾಕಿಸ್ತಾನ ಭಾರತದ ಹಲವು ನಗರಗಳು ಮತ್ತು ಮಿಲಿಟರಿ ಬೇಸ್ಗಳನ್ನು ಗುರಿಯಾಗಿಸಿ ಮೇ 7, 8 ಮತ್ತು 9ರಂದು ಡ್ರೋನ್ ಮತ್ತು ಕ್ಷಿಪಣಿ ದಾಳಿಯನ್ನ ನಡೆಸಿತು. ಪಾಕ್ನ ಡ್ರೋನ್ಗಳು, ಕ್ಷಿಪಣಿಗಳು ಭಾರತದ ಭೂ ಪ್ರದೇಶಕ್ಕೆ ಪ್ರವೇಶಿಸುವ ಮುನ್ನವೇ ಭಾರತ ಅವುಗಳನ್ನು ಯಶಸ್ವಿಯಾಗಿ ಹೊಡೆದು ಉರುಳಿಸಿತು. ಅಲ್ಲದೆ ಇದಕ್ಕೆ ಪ್ರತಿಯಾಗಿ ಭಾರತ ಲಾಹೋರ್ನ ವಾಯು ರಕ್ಷಣಾ ವ್ಯವಸ್ಥೆಯನ್ನ ನಿಷ್ಕ್ರಿಯಗೊಳಿಸಿ ವಾಯು ರಕ್ಷಣೆಯನ್ನ ನಾಶಪಡಿಸಲು ಕಾಮಿಕ್ಯಾಜ್ ಡ್ರೋನ್ಗಳನ್ನ ಭಾರತೀಯ ಸೇನೆ ಉಪಯೋಗಿಸಿಕೊಂಡು ಯಶಸ್ವಿಯಾಯಿತು. ಭಾರತ ಮೇ 9 ಮತ್ತು 10ರ ರಾತ್ರಿ ನಡೆಸಿದ ಪ್ರತಿ ಸೇನಾ ಕಾರ್ಯಾಚರಣೆಯು ಪರಮಾಣು ರಾಷ್ಟ್ರವೊಂದರ ವಾಯುಪಡೆ ಶಿಬಿರಗಳಿಗೆ ಹಾನಿ ಮಾಡಿದ್ದು ಇದು ಮೊದಲ ಬಾರಿ ಎನ್ನುವುದು ನೆನಪಿಟ್ಟುಕೊಳ್ಳಬೇಕಿದೆ. ಕೇವಲ 3 ಗಂಟೆಯಲ್ಲಿ ನೂರ್ಖಾನ್, ರಫೀಕ್, ಮುರೀದ್, ಸುಕೂರ್, ಸಿಯಾಲ್ಕೋಟ್, ಪ್ರಸೋರ್, ಚುನಿಯನ್, ಸರ್ಗೋದಾ, ಸ್ಕರು, ಭೋಲಾರಿ ಮತ್ತು ಜಾಕೋಬಾಬಾದ್ ಸೇರಿದಂತೆ ಭಾರತ 11 ನೆಲೆಗಳ ಮೇಲೆ ಯಶಸ್ವಿಯಾಗಿ ದಾಳಿ ನಡೆಸಿದೆ. ಇದರ ಜೊತೆಗೆ F-16 ಮತ್ತು JF-17 fighter ಜೆಟ್ಗಳನ್ನು ಹೊಂದಿದ್ದ ಸಾಗೋದಾ ಮತ್ತು ಬೋಲಾರಿಯಂತಹ ವಿವಿಧ ಮದ್ದುಗುಂಡುಗಳ ತಾಣಗಳ ಮೇಲೆ ಭಾರತ ದಾಳಿ ಮಾಡಿದೆ. ಇದು ಪಾಕಿಸ್ತಾನದ ವಾಯುಪಡೆಯ 20%ರಷ್ಟು ಮೂಲಸೌಕರ್ಯ ನಾಶಕ್ಕೆ ಕಾರಣವಾಗಿದೆ. ಭಾರತ ಪಾಕಿಸ್ತಾನದ ಭೋಲಾರಿ ವಾಯುನೆಲೆಯಲ್ಲಿ ಬಾಂಬ್ ಸ್ಫೋಟಿಸುವ ಮೂಲಕ ಪಾಕ್ನ ಸ್ಕ್ವಾಡ್ರನ್ ಲೀಡರ್ ಉಸ್ಮಾನ್ ಯೂಸಫ್, 4 ಜನ ವಾಯುಪಡೆ ಸಿಬ್ಬಂದಿ ಸೇರಿ 50ಕ್ಕೂ ಹೆಚ್ಚು ಜನರನ್ನ ಹೊಡೆದು ಹಾಕಿ ಯುದ್ಧ ವಿಮಾನಗಳನ್ನ ನಾಶಪಡಿಸಿದೆ.
ಭಾರತ ಸಿಂಧೂರ್ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಪಾಕಿಸ್ತಾನದಾದ್ಯಂತ ಅನೇಕ ಭಯೋತ್ಪಾದಕ ಮತ್ತು ಮಿಲಿಟರಿ ಘಟಕಗಳ ಮೇಲೆ ದಾಳಿ ಮಾಡಿದೆ. ರಹೀಮ್ ಯಾರ್ ಖಾನ್ ವಾಯುನೆಲೆ ಹೊಗೆಯಾಡುತ್ತಿರುವ ಅವಶೇಷಗಳಿಂದ ಅರ್ಧ ಸುಟ್ಟು ಆಸಿಫ್ ಅಲಿ ಜರ್ದಾರಿಯ ಭಾವಚಿತ್ರವು ಪಾಕಿಸ್ತಾನದ ವಿನಾಶಕ್ಕೆ ಸಾಕ್ಷಿಯಾಗಿದೆ. ಭಾರತ ಕೇವಲ ಮಿಲಿಟರಿ ಮೂಲಕ ಮಾತ್ರ ದಾಳಿ ಮಾಡಿದ್ದಲ್ಲ, ಮಿಲಿಟರಿ ಯೇತರವಾಗಿ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದೆ. ಸಿಂಧೂ ಜಲ ಒಪ್ಪಂದವನ್ನ ರದ್ದು ಮಾಡುವ ಮೂಲಕ ಸಿಂಧೂ ನದಿಯನ್ನ ಅವಲಂಬಿಸಿದ್ದ ಪಾಕಿಸ್ತಾನದ 16 ಮಿಲಿಯನ್ ಹೆಕ್ಟೇರ್ ಕೃಷಿ ಭೂಮಿಗೆ ಹೊಡೆತ ಬಿದ್ದಿದೆ. ಇದು ಪಾಕ್ ಜಿಡಿಪಿಗೆ ಕಾಲು ಭಾಗದಷ್ಟು ಹೊಡೆತ ಕೊಟ್ಟಿದೆ. ಭಾರತ ಆಂತರಿಕವಾಗಿ ಮತ್ತು ಬಾಹ್ಯವಾಗಿ ಎರಡೂ ಮಾದರಿಯಲ್ಲೂ ಪಾಕಿಸ್ತಾನವನ್ನ ಬಗ್ಗು ಬಡಿದಿದೆ. ವಿದೇಶಿ ವಿನಿಮಯದ ಮೇಲೂ ಭಾರತ ನಿರ್ಬಂಧವನ್ನ ಹೇರುವ ಮೂಲಕ ಪಾಕನ್ನ ಕಟ್ಟಿಹಾಕಿದೆ. ಯುದ್ಧವೆಂದರೆ ಬಾಂಬ್ ಹಾಕಿ ನಾಶ ಮಾಡುವುದಷ್ಟೇ ಅಲ್ಲ, ತಿನ್ನುವುದಕ್ಕೆ ಅನ್ನ ಇಲ್ಲದಂತೆ ಮಾಡಿ ಬಿಕಾರಿ ದೇಶ ಮಾಡುವುದು ಒಂದು ಯುದ್ಧ ಕಲೆ ಅನ್ನುವುದನ್ನ ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರು ವಿಶ್ವಕ್ಕೆ ತೋರಿಸಿಕೊಟ್ಟಿದ್ದಾರೆ. ಜೈ ಹಿಂದ್.